ನಮಸ್ತೆ, ಈಗ ನುಗ್ಗೆ ಸಾರು ಮಾಡೋಣ. ಮೊದಲಿಗೆ ಟೊಮೆಟೊ ಮತ್ತು ನುಗ್ಗೆಕಾಯಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಕಟ್ ಮಾಡಿ ಬೇಯಿಸಲಿಕ್ಕೆ ಇಡಿ. ಈಗ ನಾನು ಸಾರಿಗೆ ಮಸಾಲೆ ಹುರಿದುಕೊಳ್ತಾ ಇದ್ದೀನಿ. ಮೊದಲಿಗೆ 1/4 ಸ್ಪೂನ್ ಮೆಂತೆ, ಅರ್ಧ ಸ್ಪೂನ್ ಜೀರಿಗೆ, 3 ಸ್ಪೂನ್ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಾರಿಗೆ ನಾವು ಹುರ್ಕೊಳ್ಳುವಾಗ ತೊಗರಿಬೇಳೆ 2 ಹಿಡಿ ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಟ್ಕೊಳ್ಬೋದು. ಇದೆಲ್ಲ ರೆಡಿ ಆಗುವಾಗ ತೊಗರಿಬೇಳೆ ಬೆಂದು ನಮಗೆ ಸಿಗ್ತದೆ. ಈ ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನಾನಿಲ್ಲಿ 3 ಕೆಂಪು ಮೆಣಸನ್ನು ಉಪಯೋಗಿಸಿದ್ದೀನಿ, ಬ್ಯಾಡಗಿ ಮೆಣಸನ್ನು ಉಪಯೋಗಿಸಿದ್ದೀನಿ. ನೀವು ಖಾರಕ್ಕೆ ನಿಮಗೆ ಎಷ್ಟು ಖಾರಕ್ಕೆ ಮೆಣಸು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಸಾರು ಒಳ್ಳೆ ಕೆಂಪಾಗಿ ಬರ್ತದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಸಾರಿಗೆ ಹುರಿಯುವಾಗ ನೀವು ಘಮ್ಮನೆ ಪರಿಮಳ ಬಂದಾಗ ಆ ಗ್ಯಾಸನ್ನು ಆಫ್ ಮಾಡ್ಕೊಳ್ಬಹುದು. ಸೀದೋಗೋದು ಬೇಡ. ಚೆನ್ನಾಗಿ ಪರಿಮಳ ಬಂದಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. 1 ಸ್ಪೂನ್ ಇಂಗನ್ನು ಹಾಕ್ಕೊಳ್ತಾ ಇದ್ದೇವೆ ಮತ್ತು 1 ಟೀ ಸ್ಪೂನ್ ಅರಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇವೆ. ಕಾಲು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಉಪಯೋಗಿಸಿದ್ದೇನೆ. ನೀವು ಯಾವ ಟೊಮೆಟೊವನ್ನು ಉಪಯೋಗಿಸ್ತೀರಾ ಅದಕ್ಕೆ ಹೊಂದ್ಕೊಂಡು ನಿಮ್ಮ ಹುಳಿಗೆ ತಕ್ಕ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಈಗ ನಾನು ಮಸಾಲೆಯನ್ನು ಪುಡಿ ಮಾಡಿ ತರ್ತೀನಿ. ಮಿಕ್ಸಿಯಲ್ಲಿ 2 ಸುತ್ತು ತಿರುಗಿಸಿ ಈ ಥರ ಪುಡಿ ಆಗ್ತದೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಗಟ್ಟಿಯಾದ ಪೇಸ್ಟನ್ನಾಗಿ ಮಾಡ್ಕೊಳ್ಬೇಕು. ಇಲ್ಲಿ ಜಾಸ್ತಿ ನೀರು ಹಾಕಿ ಮಾಡಬೇಡಿ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾದ ಪೇಸ್ಟನ್ನಾಗಿ ಮಾಡ್ಕೊಳ್ಳಿ. ಹೀಗೆ ಮಾಡಿದರೆ ನಿಮ್ಮ ಸಾರು ಏನು ನುಗ್ಗೆ ಸಾರು ಮಾಡ್ತೀರಾ ಭಾಳ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಸ್ವಲ್ಪವೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಬಿ ತರ್ತೀನಿ ನೋಡಿ ಫ್ರೆಂಡ್ಸ್. ಗಟ್ಟಿಯಾದ ಪೇಸ್ಟ್ ರೆಡಿಯಾಗಿದೆ. ಈ ಥರ ರುಬ್ಕೊಳ್ಬೇಕು.
ಟೊಮೆಟೊ ಮತ್ತು ನುಗ್ಗೆಕಾಯಿ ಬೆಂದಿದೆ. ಚೆನ್ನಾಗಿ ಬೆಂದರೆ ಸಾಕು, ಜಾಸ್ತಿ ಬೇಯಿಸಬೇಡಿ, ನುಗ್ಗೆಕಾಯಿ ಕರಗಿ ಹೋಗ್ತದೆ. ಇನ್ನು ನಾವೀಗ ಮಸಾಲೆಯನ್ನು ಸೇರಿಸಬೇಕು. ರುಬ್ಬಿದ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ನಾನು ತರಕಾರಿ ಬೇಯಿಸುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೆ. ಹುಳಿ ನಾವು ಹಾಕ್ತೀವಲ್ಲ, ಸ್ವಲ್ಪ ಬೆಲ್ಲನೂ ಹಾಕಬೇಕು ಸಾರಿಗೆ, ಆಗ ರುಚಿ ಭಾಳ ಚೆನ್ನಾಗಿರ್ತದೆ. ಈ ಸಾರು ನಿಮಗೆ ಅನ್ನಕ್ಕೆ, ಇಡ್ಲಿಗೆ ಬಹಳ ಚೆನ್ನಾಗಿರ್ತದೆ. ನೀವು ಮಾಡಿ ನೋಡಿ. ನೀವು ಮಂಗಳೂರಿನವರಾಗಿದ್ದರೆ ಪ್ರತಿ ಫಂಕ್ಷನ್ಗಳಲ್ಲಿ ಈ ಕೆಂಪು ಸಾರು ಇದ್ದೇ ಇರ್ತದೆ. ನೀವು ಎಲ್ಲರೂ ಮಾಡಿ ನೋಡಿ ಈ ಸಾರನ್ನು. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ನಿಮಗೆ ಮಂಗಳೂರಿನ ರೆಸಿಪಿಗಳು ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಯಾವ ರೆಸಿಪಿಗಳು ನಿಮಗೆ ಬೇಕು ಅಂತ. ಬೇಯಿಸಿದ ತೊಗರಿಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾರು ಚೆನ್ನಾಗಿ ಕುದಿಬೇಕು. ನಾನು ಇಲ್ಲಿ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ನಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ನೀವು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸಾರು ಚೆನ್ನಾಗಿ ಕುದಿ ಬರಲಿ. ನಾನು ಸಾರಿಗೆ ಹುರಿಯುವಾಗ ಕೊನೆಯಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿದ್ದೆ. ಸಾರು ಕುದಿದಷ್ಟು ರುಚಿ ಜಾಸ್ತಿ. ಸಪೋಸ್ ಇವತ್ತು ಸಾರು ಉಳಿದರೆ ನಾಳೆ ಅದನ್ನು ನೀವು ಕುದಿಸ್ತೀರಲ್ಲ, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ. ನುಗ್ಗೆಕಾಯಿ ನಿಮಗೆ ಸಿಕ್ಕಿಲ್ಲ ಅಂದರೆ ಬರೀ ಟೊಮೆಟೊದಲ್ಲೂ ಮಾಡ್ಕೊಳ್ಬೋದು. ಚೆನ್ನಾಗಿ ಕುದಿದ ಮೇಲೆ ನಾವು ಇದಕ್ಕೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋದು. ಸಾರಿಗೆ ಈಗ ಒಗ್ಗರಣೆ ಹಾಕುವ ಸಮಯ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆಯನ್ನು ಉಪಯೋಗಿಸಿದ್ದೇನೆ. ನೀವು ಯಾವ ಅಡುಗೆ ಎಣ್ಣೆ ಉಪಯೋಗಿಸ್ತೀರೋ ಅದರಲ್ಲಿ ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕೆಂಪು ಮೆಣಸು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀವು ಈ ಶೈಲಿಯಲ್ಲಿ ಒಮ್ಮೆ ಮಾಡಿ ನೋಡಿ ಹೇಗೆ ಬರ್ತದೆ ಅಂತ.
ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಕೊನೆಯಲ್ಲಿ ನಾನು ಗ್ಯಾಸ್ ಆಫ್ ಮಾಡಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಸಿದ್ಧವಾಗಿದೆ. ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಘಮ ಘಮ ಪರಿಮಳದ ರುಚಿಯಾದ ಸಾರು ಸಿದ್ಧವಾಗಿದೆ. ಈ ಸಾರನ್ನು ನೀವು ಬಿಸಿ ಅನ್ನದ ಜೊತೆಗೆ ಸವಿಯಿರಿ. ಇಡ್ಲಿಗೂ ಭಾಳ ಚೆನ್ನಾಗಿರ್ತದೆ. ಈ ಥರ ಒಮ್ಮೆ ಒಗ್ಗರಣೆ ಸೌಟಿಗೆ ಹಾಕಿ ಸಾರಿಗೆ ಹಾಕಿಬಿಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವಿಡಿಯೋನ ಇತರರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.